Audio Jungle. Audio Jungle.
ಶಿಕ್ಷಣದಿಂದ ಬಡತನ ನಿರ್ಮೂಲನೆ ಸಾಧ್ಯ: ಅರ್ಜುನ ದೇವಯ್ಯ. ಪ್ರತಿಯೊಬ್ಬರು ಉನ್ನತ ಶಿಕ್ಷಣ ಹೊಂದಿದಾಗ ಮಾತ್ರ ದೇಶದಲ್ಲಿ ಬಡತನ ನಿರ್ಮೂಲನೆ ಮಾಡಲು ಸಾಧ್ಯ ಅಂತ ಏಷ್ಯನ್ ಗೇಮ್ಸ್ ಬಂಗಾರ ಪದಕ ವಿಜೇತರು, ಏಕಲವ್ಯ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಅರ್ಜುನ್ ಮಹಾದೇವಯ್ಯ ಅವರು ಹೇಳಿದರು. ಅವರು ಕುಕನೂರು ಪಟ್ಟಣದ ವಿದ್ಯಾಶ್ರೀ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಯಲಬುರ್ಗಾ ಹಾಗೂ ಕುಕನೂರು ತಾಲೂಕುಗಳ ಅನುದಾನ ರಹಿತ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿಗಳ ಒಕ್ಕೂಟದಿಂದ ಹಮ್ಮಿಕೊಂಡ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತಾರನೇ ಜನ್ಮ ದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಹಾಗೂ ಅತ್ಯುತ್ತಮ ಶಿಕ್ಷಕರಿಗೆ ಸನ್ಮಾನ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ನಂತರದಲ್ಲಿ ಮಾಜಿ ಸಚಿವ ಹಾಲಪ್ಪ ಆಚಾರ್ ಅವರು ಕೂಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಂತರದಲ್ಲಿ ಪ್ರಧಾನ ಕಾರ್ಯದರ್ಶಿ ನಾಗರಾಜ ಕೊಪ್ಪಳ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಕೊಪ್ಪಳ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಚೈತನ್ಯಾನಂದ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿ ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಶಿಕ್ಷಕರಿಗೆ, ನಿವೃತ್ತ ಸೈನಿಕರಿಗೆ ಸನ್ಮಾನವನ್ನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಜಸ್ವಂತರಾಜ ಜೈನ್, ಸತ್ಯನಾರಾಯಣ ಹರಪನಹಳ್ಳಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಲಲಿತಮ್ಮ ಯಡಿಯಾಪುರ್ ಹಾಗೂ ಕೊಪ್ಪಳ ಒಕ್ಕೂಟ ಅಧ್ಯಕ್ಷರು ಶಾಹಿ ತಹಶೀಲ್ದಾರ್ ಸಂಗಣ್ಣ ತೆಂಗಿನಕಾಯಿ, ಶರಣಪ್ಪ ಮುತ್ತಾಳ್, ರಾಜಶೇಖರ್ ಹೊಂಬಳ, ಬಸವರಾಜ ಉಳ್ಳಾಗಡ್ಡಿ, ಶೇಖರಗೌಡ ಉಳ್ಳಾಗಡ್ಡಿ, ರಾಜಶೇಖರ್ ಹೊಸ್ಮನಿ, ಅನ್ವರ್ ಮಕ್ಕಂದಾರ್, ಕೃಷ್ಣ ವಿದ್ಯಾಪತಿ, ರವಿ ನಾಲ್ವಾಡ್, ಪ್ರಭು ಸರ್, ಮಾರುತಿ ಯಾಳಗಿ, ಪವನ್ ಕುಮಾರ್, ಮಧುಸೂದನ್ ದೇಸಾಯಿ, ಜಯಶ್ರೀ, ಮಂಜುಳಾ, ಶ್ವೇತಾ ಸೇರಿದಂತೆ ನೇತ್ರ ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ. ಜಯ ಭಾರತ.
ಒಂದು ಸಾರ್ಥಕ ಕಾರ್ಯ. ಇವತ್ತು ಅನುದಾನ ಇರಲಾರ್ದಂಥ ಶಾಲೆಗಳ ಒಳ್ಳೆಯ ಶಿಕ್ಷಣ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಬಹುಶಃ ಮುಂದೆ ಯಾರಾದರೂ ಪುಣ್ಯಾತ್ಮರು ಅಂಥವರು ಶಿಕ್ಷಣ ಇಲಾಖೆಯ ಜವಾಬ್ದಾರಿಯನ್ನು ಹೊತ್ತರೆ ಸಾಧ್ಯ ಆಗ್ಬೋದು. ಇಂಥ ಅನುದಾನ ರಹಿತವಾದ.
ಕಚ್ಚಿ ಎಲ್ಲಾರನ್ನು ಕೊಂದು ಸಾಯಿಸ್ಬಿಡ್ತಾವೆ. ಅವ್ರು ಎಕ್ಸಾಕ್ಟ್ಲಿ ಅದ ಮೀನಿಂಗ್ ಹೇಳಿದ್ರು ಅವ್ರು. ಏನಂದ್ರೆ, ಎಲ್ಲರೂ ಅವ್ರವ್ರ ದಗದ ಮಾಡಿದ್ರ ಅಂದ್ರೆ ಏನು ತ್ರಾಸಿಲ್ಲ, ದಗದ ಬೇರೆಯವ್ರದ್ದು ಮಾಡಾಕತ್ರ ಅಂದ್ರೆ ಹಿಂಗೆ ಆಕೇತಿ ಅಂತೇಳಿ. ಇನ್ನೊಂದು ಜೋಕ್ ಐತ್ರಿ ಸರ್, ಅದನ್ನ ಹೇಳ. ಪರಮ ಪೂಜ್ಯ ಚೈತನ್ಯಾನಂದ ಸ್ವಾಮೀಜಿಯವರೇ, ಇವತ್ತಿನ ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸನ್ಮಾನ್ಯ ಶ್ರೀ ಹಾಲಪ್ಪ ಬಸಪ್ಪ ಆಚಾರ್ಯರವರೇ, ಮಾಜಿ ಶಾಸಕರು ಶಾಸಕರು ಹಾಗೆ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಎಲ್ಲಿ ಜೈನ್ ಸಾಹೇಬ್ರು ಯಾವ ಕಡೆ ಹೋದ್ರಿಪ್ಪ, ಉಪಸ್ಥಿತರಿರುವಂಥ ಅಂತೇಳಿ ಹೇಳಿ ಮತ್ತೆ ಹೇಳ ರೀತವಾಗಿ ಈ ಅವಾರ್ಡ್ನ ಯಾರಿಗೂ ಕೊಟ್ಟಿಲ್ಲ, ಅವ್ವ ಪ್ರಶಸ್ತಿ ಅಂತೇಳಿ ಯಾರಿಗೂ ಕೊಟ್ಟಿಲ್ಲ. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ಅದು ಅವ್ರು ಓಪನ್ ಆಗಿ ಹೇಳಿರುವಂಥ ವಿಷಯ. ಇನ್ನೊಂದು ವಿಶೇಷತೆ ಏನಂದ್ರೆ, ನಾವು ಯಾರೂ ಅಯೋಗ್ಯರಿಗೆ ಅವಾರ್ಡ್ ಕೊಟ್ಟಿಲ್ಲ ಅಂತೇಳಂದ್ರು. ನಾನು ಯಾರ ಬೆನ್ನ ಹತ್ತಿ ರೊಕ್ಕ ಕೊಟ್ಟು ಇದನ್ನ ಮಾಡಿ ನನಗೊಂದು ಕೊಡಿಸ್ರಿ ನಿನಗೊಂದು ಕೊಡಿಸ್ರಿ ಅಂತೇಳಿ ಹೇಳಿ ಹನುಮಂತನ ಬಾಲದ ನಮೂನಿ ಬೆಳೆದಿರುವಂಥ ಅವಾರ್ಡ್ಗಳು ಕೆಲವೊಮ್ಮೆ ಆ ಅವಾರ್ಡ್ನ ನೋಡಿದ್ರೆ ನಾಚಿಕೆ ಆಕ್ಕವು. The real award is for the teachers. Satisfaction is the greatest award. ನಾನು ಏನ್ರಿ ಹಾಲಪ್ಪ ಸರ್ ಮಾತು ಕೇಳಿದ ಬಳಿಕ ಅವ್ರು ಹೋಗ್ತೇನಂತೇಳಿ ಹೇಳಿದ್ರು, ಎಲ್ಲಿ ಹೊಂಟು ಬಿಡ್ತಾರಪ್ಪ ಅಂತೇಳಿ ಅನ್ನಕತ್ತಿದ್ದೆ ನಾನು. ಆ ಬಳಿಕ ಅವ್ರು ಹೇಳಿದ್ರು ಹತ್ತು ನಿಮಿಷ ಕೇಳ್ತೇನೆ ಅಂತೇಳಿ, ಅವ್ರ ಬಗ್ಗೆನೇ ಮಾತಾಡ್ಬಿಡ್ತೀನಿ. ಬಾ ಶಿಕ್ಷಕರನ್ನು ಅಪಾಯಿಂಟ್ ಮಾಡಬೇಕು ಅಂದ್ರೆ ಸಂಸ್ಥೆಗೆ ಹೊರೆ ಆಗ್ತದ ಅಂತೇಳಿ ಹೇಳಿದ್ರು. ಎಷ್ಟು ಸತ್ಯವಾದಂಥ ಮಾತು. ಅವ್ರು ಹೇಳಿದರು, ಬಹಳಷ್ಟು ಗುಣಮಟ್ಟವುಳ್ಳ ಶಿಕ್ಷಕರನ್ನ ಅಪಾಯಿಂಟ್ ಮಾಡಬೇಕಾದ್ರೆ ಸಂಸ್ಥೆಗೆ ಹೊರೆ ಆಗ್ತದ. ಎರಡನೇ ಮಾತು ಹೇಳಿದರು, ನೀವುಗಳು ಗುಣಮಟ್ಟನ ಹೆಚ್ಚಿಸ್ಕೋಬೇಕು ಅಂತೇಳಿ. ಯಾಕೆ ನೀವು ಹೆಚ್ಚಿಸ್ಕೋಬೋದು ಗೊತ್ತೇನ್ರಿ? ಅವ್ರು ಹೇಳಿರೋ ಮಾತಿನಾಗ ಅಡಕವಾಗಿದ್ದಂಥ ಅರ್ಥ ಯಾವ್ದು ಗೊತ್ತೇನ್ರಿ? ನೀವೆಲ್ಲ ಒಳ್ಳೆಯ ಶಿಕ್ಷಕರು, ಗುಣಮಟ್ಟವುಳ್ಳ ಶಿಕ್ಷಕರು ಎಲ್ಲ ಒಳ್ಳೆಯವರು ಅಲ್ಲ ಅನ್ನುವಂಥದ್ದು ಹೇಳಿದರು ಅವ್ರು. ನಿಮ್ಮ ಬಗ್ಗೆ ನಾನು ಒಳ್ಳೆಯ ಶಿಕ್ಷಕರು ಗುಣಮಟ್ಟ ಇರುವವರು ಆಗೇ ಆಗ್ತಾರ ಅನ್ನುವಂಥ ಥರದಲ್ಲಿ ನಾನು ಇದಕ್ಕೊಂದು ಸೊಲ್ಯೂಷನ್ ಹೇಳ್ತೇನೆ. ಫೋಕಸ್ ತರಲಿಲ್ಲ ಮಕ್ಕಳನ್ಯಾಗ ಅಂದ್ರೆ ನೀವು ಎಷ್ಟು ಬೇಕಾದ್ರೆ ಮಾಡ್ರಿ, ಏನೂ ಪ್ರಯೋಜನ ಆಗೋದಿಲ್ಲ. ಅವ್ರು ಹೇಳಿರೋ ಗುಣಮಟ್ಟ ಯಾವುದು ಅಂದ್ರೆ, ನಾನು ತಪ್ಪಿದ್ರೆ ತಪ್ಪಂತೇಳಿ. ನೀವು ಗುಣಮಟ್ಟ ಹೆಚ್ಚಿಸ್ಕೋಬೇಕಾದ್ರೆ ಶಿಕ್ಷಕರನ್ನ ಹೆಂಗೆ ತಯಾರು ಮಾಡೋದು? ನಾ ಹೇಳ್ತೇನೆ ರೀ, ಈಗ ಆರು ಸಬ್ಜೆಕ್ಟ್ ಇರ್ತಾವೆ, ಅಥವಾ ಸೆಂಟ್ರಲ್ ಸಿಲೆಬಸ್ನಾಗ ಬ್ಯಾಡ ಬಿಟ್ರಿ, ನಾವು ಸ್ಟೇಟ್ ಸಿಲೆಬಸ್ ಬಗ್ಗೆ ಮಾತಾಡೋಣ. ಆರು ಸಬ್ಜೆಕ್ಟ್ ಇರ್ತಾವ್ರಿ. ಆರು ಸಬ್ಜೆಕ್ಟ್ನ್ಯಾಗ ಒಂದು ಸಬ್ಜೆಕ್ಟ್ನ್ಯಾಗ ಈಗ ಟೆಂತ್ ಸ್ಟ್ಯಾಂಡರ್ಡ್ ಅನ್ಕೋರಿ, ನೂರು ಪೇಜು, ನೂರ ಐವತ್ತು ಪೇಜು, ಇನ್ನೂರು ಪೇಜು, ಮುನ್ನೂರು ಪೇಜ್, ಎಷ್ಟ ಪೇಜ್ ಇರಲಿ, ನಾವು ಟೀಚರ್ಸ್ ಆ ಮುನ್ನೂರು ಪೇಜ್ ಕಂಠಪಾಠ ಮಾಡಿದ್ದ ಆದ್ರೆ ನಾವು ಶಿಕ್ಷಕರು ಇವ್ರಿಗೆ ವಿದ್ಯಾರ್ಥಿಗಳಿಗೆ ಹೇಳ್ತೇವ್ರಿ, ಆರ್ನೂರಕ್ಕೆ ಆರ್ನೂರು, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತೊಗೋಬೇಕು ಮಗನ ನೀನು ಅಂತೇಳಿ. ಮತ್ತು ನಾವು ಒಂದು ಸಬ್ಜೆಕ್ಟ್ನಾಗ ನೂರಕ್ಕೆ ನೂರದ್ದು ಮಾಡಬೇಕೋ ಬ್ಯಾಡ್ರಿ? ಏನು ತ್ರಾಸ ಮಾಡ್ತಾರೆ. ಮತ್ತು ನಮಗಂತಾರ ಎಲ್ಲ ಸಬ್ಜೆಕ್ಟ್ನಾಗ ನೂರಕ್ಕೆ ನೂರು ತಗೋರಿ ಅಂತೇಳಂತ. ನಾವು ಯಾವಾಗ ನಮ್ಮ ಸಬ್ಜೆಕ್ಟ್ನಾಗ ನೂರಕ್ಕೆ ನೂರು.
ನಡೆದುಕೊಂಡು ಬಂದಿದೆ. ಈ ಸಂಸ್ಥೆಯ ಅಡಿಯಲ್ಲಿ ಕಳೆದ ವರ್ಷ ನಾವು ಪ್ರತಿಯೊಂದು ಶಾಲೆಯಿಂದ ಒಬ್ಬೊಬ್ಬ ಶಿಕ್ಷಕರನ್ನ ಅಲ್ಲಿ ಅತಿ ಉತ್ತಮವಾಗಿ ಮತ್ತು ಬಹಳಷ್ಟು ವರ್ಷಗಳಿಂದ ಸೇವೆ ಸಲ್ಲಿಸಿದ ಸೇವೆ ಸಲ್ಲಿಸಿದಂಥವ್ರನ್ನ ಆಯ್ಕೆ ಮಾಡಿ ಈ ಒಂದು ಸಮಾರಂಭಕ್ಕೆ ಕರ್ಕೊಂಡ್ಬನ್ರಿ, ಅವ್ರಿಗೆ ನಾವು ಗೌರವಿಸೋಣ ಅಂತ ಹೇಳಿ ಆ, ಚ- ಚರ್ಚೆ ಮಾಡಿ ನಿರ್ಧರಿಸಲಾಗಿತ್ತು. ಆ ರೀತಿ ಕಳೆದ ವರ್ಷ ಮತ್ತು ಈ ವರ್ಷನೂ ಕೂಡ ಅದೇ ರೀತಿ ಒಂದು ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದೇವೆ. ಇನ್ನೊಂದು ಏನು ವಿಚಾರ ನನ್ನ ತಲೆಯಲ್ಲಿ ಬಂದಿದೆ ಅಂತಂದ್ರೆ, ಕೆಲವು.